ನಮಸ್ಕಾರ, welcome to YOYO T V Kannada. ಪ್ರತಿ ರಾತ್ರಿ ಮಲಗೋ ಮುಂಚೆ ಕೆಲವರಿಗೆ ಕೆಲವೊಂದು ಅಭ್ಯಾಸಗಳು ರೂಢಿಯಲ್ಲಿ ಇರುತ್ತವೆ. ಕೆಲವರು ಜೀವನದಲ್ಲಿ ಭರವಸೆಯನ್ನ ಕಂಡುಕೊಳ್ಳುವ ಪ್ರಯತ್ನಗಳಲ್ಲಿ ಇದ್ರೆ, ಇನ್ನು ಕೆಲವರು ಜಿಗುಪ್ಸೆಗೆ ಒಳಗಾಗಿ ಕೆಲವೊಂದು ದುಶ್ಚಟಗಳಿಗೆ ದಾಸರಾಗಿರ್ತಾರೆ. ಆದರೆ ಒಂದು ದಿನದ ಅಂತ್ಯ ಅಂದ್ರೆ ನಿದ್ದೆ ಹೋಗುವ ಮುನ್ನ ನೀವು ಮಾಡಬೇಕಾದ ಆಲೋಚನೆ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಹಾಗಾಗಿ ಬ್ರಹ್ಮಕುಮಾರಿ ಸಹೋದರಿ ಶಿವಾನಿ ಅವರ ಪ್ರಕಾರ ರಾತ್ರಿ ನಿದ್ದೆಗೆ ಜಾರುವ ಮುನ್ನ ನಾವು ಮನಸ್ಸಿನಲ್ಲಿ ಪಠಿಸಬಹುದಾದ ಮುಖ್ಯ ಅಂಶಗಳ ಬಗ್ಗೆ ಸಲಹೆ ನೀಡಿದ್ದಾರೆ. ಹೀಗೆ ಮಾಡಿದಲ್ಲಿ ಜೀವನದಲ್ಲಿ ಖಂಡಿತ ಯಶಸ್ಸು ಖಂಡಿತ ಎಂದು ಸಾರಿದ್ದಾರೆ. ಹೌದು, ನಮ್ಮ ಆಲೋಚನೆಗಳು ನಮ್ಮ ವ್ಯಕ್ತಿತ್ವ ಮತ್ತು ನಮ್ಮ ನಾಳೆಯನ್ನ ರೂಪಿಸುತ್ತವೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಏಕೆಂದ್ರೆ ನಾವು ಮನಸ್ಸಿನಲ್ಲಿ ಮಾಡಿಕೊಳ್ಳುವ ಆಲೋಚನೆಗಳು ನಾವು ಮಾಡುವ ಕೆಲಸಗಳಲ್ಲಿ ನಮಗೇ ಗೊತ್ತಿರದಂತೆಯೇ ತುಂಬಾನೇ ಅಗಾಧವಾದ ಪ್ರಭಾವ ಬೀರಿರುತ್ತವೆ. ಪ್ರತಿ ರಾತ್ರಿ ಮಲಗುವ ಮುನ್ನ ನಮಗೆ ನಾವೇ ಕೆಲವು ದೃಢೀಕರಣಗಳನ್ನ ಹೇಳಿಕೊಂಡ್ರೆ ಅಥವಾ ಕೆಲವು ನಿರ್ಣಯಗಳನ್ನ ತೆಗೆದುಕೊಂಡ್ರೆ ಕೇವಲ ಹದಿನೈದು ದಿನಗಳಲ್ಲಿ ನಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತದೆ ಅಂತ ಹೇಳುತ್ತಾರೆ ಬ್ರಹ್ಮಕುಮಾರಿ ಸಹೋದರಿ ಶಿವಾನಿ ಅವರು. ಹಾಗಾದ್ರೆ ಆ ಮುಖ್ಯವಾದ ಅಂಶಗಳು ಯಾವೆಲ್ಲ ಎಂಬುದನ್ನ ನೋಡೋದಾದ್ರೆ ಈ ಕೆಳಗಿನಂತಿವೆ. ನಾನು ನಿರ್ಭೀತನಾಗಿದ್ದೇನೆ ಅಂದ್ರೆ ಭಯ, ಆತಂಕ ಇವೆರಡು ಜೀವನದಲ್ಲಿನ ಶಾಂತಿಯನ್ನ ಮತ್ತು ನೆಮ್ಮದಿಯನ್ನ ಹದಗೆಡಿಸುತ್ತವೆ. ಆದ್ದರಿಂದ ಮನಸ್ಸಿನಲ್ಲಿ ಇವೆರಡು ಅಂಶಗಳಿಗೆ ಸ್ವಲ್ಪವೂ ಸ್ಥಳಾವಕಾಶ ನೀಡಬಾರದು ಎಂದು ಹೇಳಿಕೊಳ್ಳಬೇಕು. ಮತ್ತೊಂದು, ನಾನು ಶಾಂತವಾಗಿರುತ್ತೇನೆ. ನೀವು ಜನರ ವರ್ತನೆಯಿಂದ ಸುಲಭವಾಗಿ ಕಿರಿಕಿರಿಗೊಂಡ್ರೆ ಅಥವಾ ಬೇಗನೆ ಕೋಪಗೊಂಡ್ರೆ ನೀವು ರಾತ್ರಿ ಮಲಗುವ ಮುಂಚೆ ನಾನು ಶಾಂತವಾಗಿರುತ್ತೇನೆ ಅನ್ನೋ ಮಾತನ್ನ ಹೇಳಿಕೊಳ್ಬೇಕು. ಪ್ರಕೋಪದಿಂದ ಪ್ರತಿಕ್ರಿಯಿಸುವ ಬದಲು ಸನ್ನಿವೇಶಗಳಿಗೆ ಪ್ರತಿಕ್ರಿಯಿಸಲು ನಿಮ್ಮ ಮನಸ್ಸನ್ನ ತರಬೇತಿಗೊಳಿಸಬಹುದು. ನಾನು ತುಂಬಾ ಶಕ್ತಿಶಾಲಿಯಾಗಿರುತ್ತೇನೆ ಅಂದ್ರೆ ನೀವು ಸಣ್ಣ ಪುಟ್ಟ ವಿಷಯಗಳಿಗೆ ಮತ್ತು ಗೊಂದಲಗಳಿಗೆ ಅತಿಯಾಗಿ ಮತ್ತು ಬೇಗನೆ ಪ್ರತಿಕ್ರಿಯಿಸಿದ್ರೆ ಮತ್ತು ಜೀವನದಲ್ಲಿ ಸಣ್ಣ ಪುಟ್ಟ ವಿಷಯಗಳು ಸಹ ನಿಮ್ಮನ್ನ ಪ್ರಚೋದಿಸಲು ಪ್ರಾರಂಭಿಸಿದ್ರೆ ನಾನು ತುಂಬಾನೇ ಶಕ್ತಿಶಾಲಿ ಅಂತ ಹೇಳಿಕೊಳ್ಬೇಕು ಎಂದು ಸಹೋದರಿ ಶಿವಾನಿ ಅವರು ಹೇಳ್ತಾರೆ. ಇನ್ನು ನಾನು ಯಾವಾಗಲೂ ಸಂತೋಷವಾಗಿರ್ತೇನೆ. ನಿಮ್ಮ ಮನಸ್ಸು ಸದಾಕಾಲ ದುಃಖ ಮತ್ತು ದುಃಖದ ಆಲೋಚನೆಗಳೊಂದಿಗೆ ಜರ್ಜರಿತವಾಗಿದ್ರೆ ಈ ನಿರ್ಣಯವು ಜೀವರಕ್ಷಕವಾಗಿರುತ್ತದೆ. ನೀವು ಯಾವಾಗಲೂ ಸಂತೋಷವಾಗಿರುತ್ತೀರಿ ಎಂದು ನೀವು ದೃಢೀಕರಿಸಿದಾಗ ಅದು ನಿಮ್ಮ ಮನಸ್ಸನ್ನ ಸನ್ನಿವೇಶಗಳಲ್ಲಿ ಹೆಚ್ಚು ಸಂತೋಷವಾಗಿರಿಸಲು ತರಬೇತಿ ನೀಡಿದಂತೆ. ಈ ನಿರ್ಣಯವು ಜನರ ಜೀವನದಲ್ಲಿ ಪ್ರತಿದಿನ ಸಂತೋಷ ಮತ್ತು ಸಕಾರಾತ್ಮಕತೆಯ ಭಾವನೆಯನ್ನ ಹೊಂದಲು ಸಹಾಯ ಮಾಡುತ್ತದೆ. ಮತ್ತೊಂದು, ನಾನು ಯಾವಾಗಲೂ ಸ್ಥಿರವಾಗಿರುತ್ತೇನೆ. ಜೀವನದಲ್ಲಿ ಅನೇಕ ಗೊಂದಲಗಳಿಂದ ಒತ್ತಡ ಉಂಟಾದರೆ ಒಮ್ಮೆ ನೀವು ಮನಸ್ಸಿನಲ್ಲಿ ನಾನು ಸ್ಥಿರವಾಗಿರುತ್ತೇನೆ ಅಂತ ಹೇಳಿಕೊಳ್ಳುವುದು ತುಂಬಾನೇ ಉಪಯೋಗಕ್ಕೆ ಬರುತ್ತದೆ ಎಂದು ಶಿವಾನಿ ಹೇಳ್ತಾರೆ. ಹೀಗೆ ಜೀವನದ ಎಂತಹ ಕಷ್ಟ ನಷ್ಟಗಳಿಗೆ ಸ್ಥಿರವಾಗಿ ನಿಲ್ಲಲು ಇಂತಹ ಸಲಹೆಗಳು ಪ್ರಯೋಜನಕ್ಕೆ ಬರುತ್ತವೆ. ಒತ್ತಡದ ಜೀವನ ಶೈಲಿಗೆ ಮನೋಧೈರ್ಯದ ಅವಶ್ಯಕತೆ ತುಂಬಾ ಇದೆ. ಹಾಗಾಗಿ ಇಂತಹ ಕೆಲವು ಸಲಹೆಗಳನ್ನ ಸಾರ್ಥಕಪಡಿಸಿಕೊಳ್ಳಿ. ಶುಭ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.